Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಇದನ್ನ ಲೈಕ್ ಮಾಡ್ರಿ, Garddi Gammath page follower ಆಗ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಬಹಳ ಅತ್ಯುತ್ತಮವಾದಂತ ಒಂದು ಎಪಿಸೋಡ್ ಅಂದ್ರೂ ಅಡ್ಡಿಲ್ಲ. ಇದನ್ನ ಆದಷ್ಟು ನೀವು ಶೇರ್ ಮಾಡೋಕ್ ಬರ್ರಿ. ಯಾಕಂದ್ರ ಈ ನಮ್ಮ ರಾಜ್ಯದೊಳಗ ಬಹುತೇಕ ನೋಡಿರ್ಬೋದು, aequs ಫ್ಯಾಕ್ಟ್ರಿ ನಮ್ಮದೇ ಒಂದ ಜಿಲ್ಲೆ ಒಳಗ ಯಮಕನಮರಡಿ ಕ್ಷೇತ್ರದಾಗ ಐತಿ, ಅಶೋಕ ಐರನ್ ಇಲ್ಲೇ ಉದ್ಯಮ ಭಾಗದಾಗ ಐತಿ, ಸಾಕಷ್ಟು ಸಕ್ರಿ ಫ್ಯಾಕ್ಟ್ರಿಗಳು ಅದಾವು. ಈ ಕಂಪ್ನಿ ಏನ್ ಮಾಡ್ಕೋತಾರಲ್ಲ, ಈ ಕಂಪ್ನಿ ಮಾಡ್ಕೊಂಡ ಅವ್ರು ಉದ್ಯೋಗ ಮಾಡುವವರು ಅವ್ರಿಗೊಂದು ಕಂಡೀಷನ್ ಹಾಕಿರ್ತೈತೆ ಸೆಂಟ್ರಲ್ ಗೌರ್ಮೆಂಟ್ ಅವರ. ಅದಕ್ಕ ಒಂದ್ ಏನಂತಾರಂದ್ರ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತಾರ ಅವಕ್ಕ. ಸಿ ಎಸ್ ಆರ್ ಫಂಡ್ ನಿಮ್ಮ ಲಾಭದಾಗ ನೀವು ಒಂದೂವರಿಂದ ಎರಡು ಪರ್ಸೆಂಟ್ ಈ ಸಾಮಾಜಿಕ ಹೊಣೆಗಾರಿಕೆ ಇರುವಂತ, ಅಂದ್ರ ತುರ್ತಿರುವಂತ ಶಾಲೆಗಳಿಗೆ ಆತು, ರೋಡ್ ಆತು, ಶುದ್ಧ ಕುಡಿಯುವ ನೀರ, ಆರೋಗ್ಯ, ಆ ಒಂದು ಏರಿಯಾದಾಗ, ಆ ಸಂಬಂಧಪಟ್ಟಂತ ಏರಿಯಾದಾಗ ನಿಮ್ಮ ಲಾಭದಾಗಿಂದ ರೊಕ್ಕ ಹಂಚ್ಬೇಕಂತಾರ. ಇವತ್ ನಮ್ಮ ಜಿಲ್ಲೆ ಒಳಗಾತು ರಾಜ್ಯದೊಳಗ ದೊಡ್ಡ ದೊಡ್ಡ ಫ್ಯಾಕ್ಟ್ರಿ ಅದಾವ. ಇದನ್ನ ನಿನ್ನೆ ವಿಧಾನಸೌಧ ಬ್ಯಾಂಕ್ವೆಟ್ ಹಾಲ್ನ್ಯಾಗ ರಾಜ್ಯದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ, ಖರ್ಗೆ ಅವರ ಮಗ ಪ್ರಿಯಾಂಕ್ ಖರ್ಗೆ, ಧರ್ಮ್ ಸಿಂಗ್ ಅವರ ಮಗ, ಆಮ್ಯಾಗ ಈ ಕೈಗಾರಿಕಾ ಉದ್ಯಮಿಗಳ ಸಿ ಎಸ್ ಆರ್ ಹೊಣೆಗಾರಿಕೆ ಒಳಗ್ ಭಾಗವಹಿಸಿದಾಗ ಎರಡ್ ಸಾವಿರ ಸಾಲುಗಳಿಗೆ ಮೂಲಭೂತ ಸೌಕರ್ಯ ಇಲ್ಲ, ಅವಕ್ಕೆ ಖರ್ಚು ಮಾಡ್ರಿ. ಈ ಒಂದು ನಮ್ಮ ರಾಜ್ಯದೊಳಗ ಒಂದ್ ಬಹಳ ಅರ್ಥಗರ್ಭಿತ ಇದ ಸೆಂಟೆನ್ಸ್ ಅವ್ರು ಕೊಟ್ಟಂತ ಒಂದ್ ಹೇಳಿಕೆ ನಿಮ್ ಮುಂದ ವಿಜಯ ಕರ್ನಾಟಕ ಇವತ್ತಿಂದ್ರಾಗ ಒಂದು ದಾಖಲೆ ಹಿಡ್ಕೊಂಡ್ ಮಾತಾಡತ್ತೇನೆ. ಇವತ್ತು ನಮ್ಮ ರಾಜ್ಯದೊಳಗ ನಲ್ವತ್ಮೂರ್ ದೊಡ್ಡ ಕಂಪ್ನಿಗಳು, ಎಷ್ಟ ಬರೀ ನಲ್ವತ್ಮೂರ್ ದೊಡ್ಡ ಕಂಪ್ನಿಗಳು, ನಾಲ್ಕು ಲಕ್ಷ ಕೋಟಿ ನಮ್ಮ ರಾಜ್ಯದ ಬಜೆಟ್ ಮೂರ್ ಕೋಟಿ ಮೂರ್ ಲಕ್ಷ ಕೋಟಿ ಇರ್ಬೋದು ಬಹುತೇಕ, ಎರಡೂವರೆ ಮೂರ್ ಲಕ್ಷ, ನಾಲ್ಕು ಲಕ್ಷ ಕೋಟಿ ಲಾಭದಾಗ ಅದಾವ ಅಂತ ಹೇಳ್ತಾರ ಅವ್ರು. ಎಷ್ಟು? ನಾಲ್ಕು ಲಕ್ಷ ಕೋಟಿ ಕಂಪ್ನಿ ಇದೇನಿದೆಲ್ಲ ಈ ದೊಡ್ಡ ದೊಡ್ಡ ನಲವತ್ಮೂರು ಕಂಪ್ನಿಗಳು, ಅದ್ರಾಗ ಎಂಟು ಸಾವಿರದ ಅರವತ್ತ್ ಮೂರು ಕೋಟಿ ಸಿ ಎಸ್ ಆರ್ ನಿಧಿ ಕೊಡ್ತಾರಂತ ಅವ್ರು. ಏನು ಎಂಟು ಸಾವಿರದ ಅರವತ್ತ್ ಮೂರು ಕೋಟಿ ಸಿ ಎಸ್ ಆರ್ ನಿಧಿ ನೀಡ್ತೈತಿ. ಇನ್ನುಳಿದಂತ ಕಂಪ್ನಿ ಅವು ತಮ್ಮ ಸಿ ಎಸ್ ಆರ್ ಸರ್ಕಾರಿ ಶಾಲೆ ಅಭಿವೃದ್ಧಿ ಮಾಡಬಹುದು, ಅಂದ್ರೆ ನಮಗ್ ಬೇಕಾದಂತ ಮೂಲಭೂತ ಸೌಕರ್ಯಗಳನ್ನ ಕೊಡಬಹುದು ಅಂತೇಳಿ ದಾಖಲೆ ಸಹಿತ ಹಿಡ್ಕೊಂಡಿದ್ದು ನಿಮ್ ಮುಂದೆ ಹೇಳತ್ತೇನೆ. ಇವತ್ತ ರಾಜ್ಯದೊಳಗ ಅನೇಕ ದೊಡ್ಡ ಕಂಪ್ನಿಗಳು ಅದಾವ. ಕೆಲವು ಮಂದಿ ನಾವು ಹೋರಾಟ ಮಾಡ್ತಿರ್ತೇವ, ಆ ಕಂಪ್ನಿ ಲಾಭ ಈಗ ನೋಡ್ರಿ, ಕೋಆಪರೇಟಿವ್ ಸೆಕ್ಟರ್ದಾಗ ಬಹುತೇಕ ಯಾವ ಲಾಭದಾಗಿಲ್ಲ. ಉಳ್ಕಿದ್ದೇನ್ ಕಂಪ್ನಿಗಳು ಬರ್ತಾವಲ್ಲ, Aequs ಬರ್ಲಿ, ಅಶೋಕ್ ಬರ್ಲಿ, ಸಕ್ರಿ ಫ್ಯಾಕ್ಟ್ರಿ, ಖಾಸಗಿ ಸಕ್ರಿ ಫ್ಯಾಕ್ಟ್ರಿಗಳು ಬರ್ಲಿ, ಜಿಂದಾಲ ಅಂತ ದೊಡ್ಡ ಫ್ಯಾಕ್ಟ್ರಿಗಳು ಇವತ್ತ ಅವ್ರ ಏನ್ ಮಾಡತ್ತಾರು ಅದ. ಯಾಕಂದ್ರ ಆ ಜಿಲ್ಲಾಧಿಕಾರಿ ಒಂದು ಅಧ್ಯಕ್ಷರು ಇರ್ತಾರ ಅವ್ರು ಪ್ರತಿ ವರ್ಷ ಪ್ರತಿ ಜಿಲ್ಲೆಯೊಳಗೆ ಇಂತಾವ್ ಯಾವದಾವಲ್ಲ ರಾಜ್ಯದೊಳಗಿರುವಂತವ್ರು ಆ ಸಿ ಎಸ್ ಆರ್ ಇಂತ ಆ ತಮ್ಮ ಜಿಲ್ಲಾ ವ್ಯಾಪ್ತಿಯೊಳಗಿರುವಂತ ಕಂ ಕಂಪ್ನಿಗಳು ಏನದಾವಲ್ಲ ಅವ್ರ ಲಾಭ ಎಷ್ಟಾಗೈತಿ, ಅದ ಅವ್ರ ಹಂಚಿಕೆ ಏನ್ ಮಾಡತ್ತಾರು, ತಮ್ಮ ಸ್ವಂತಕ್ ಮಾಡಿಕೊಳ್ಳತ್ತಾರು ಅಥವಾ ಬೇರೆ ರಾಜ್ಯಕ್ಕೆ. ಮತ್ತೊಂದು ಹೊರಗಡೆ ಏನ್ ಹೇಳ್ತಾರಂದ್ರ ಇವ್ರ ಈ ಕಂಪ್ನಿಗಳ ಬೇರೆ ರಾಜ್ಯಕ್ಕ ಇವ್ರ ಇದನ್ ಮಾಡತ್ತಾರು ಅಂತ ಹೇಳ್ತಾರ ಅವ್ರ ಈ ಸಿ ಎಸ್ ಆರ್ ನದಿ. ಯಾಕಂದ್ರ ನಮ್ಮದೇ ನೀರ್, ನಮ್ಮದೇ ಕಾರ್ಮಿಕರ, ನಮ್ಮದೇ ಗಾಳಿ, ನಮ್ಮ ಎಲ್ಲಾ ನಮ್ಮದೇ ಒಂದ ರಾ ಮಟೀರಿಯಲ್ ತಗೊಂಡ ಅವ್ರು ಬೇರೆ ರಾಜ್ಯಕ್ಕೆ ಯಾಕೆ ಕೊಡ್ತಾರು? ಅದಕ್ಕ ನಾನು ಒಟ್ಟಾರೆ ನಮ್ಮ ಹೋರಾಟಗಾರರಾಗ್ಲಿ, ಸರ್ಕಾರ ಈಗ ಗಂಭೀರ ತಗೊಂಡೈತಿ ಅದನ್ನ. ಇವತ್ತ ಈ ನಿಮ್ಮ ಮತಕ್ಷೇತ್ರದಾಗ ಸಾಲಿಗಳು ಎಟ್ಟದಾವು, ಆಯಾ ಮತಕ್ಷೇತ್ರ ರಾಜ್ಯ ತುಂಬಾ ಹೇಳತ್ತನ್ನ, ಅಲ್ಲಿ ಪಾಪ ಹೆಣ್ಮಕ್ಳ ಒಂದು ಲ್ಯಾಟ್ರಿನಿಗೆ ಹೋಗ್ಬೇಕಾದ್ರ ಅವ್ರು ಏನ್ ಮಾಡ್ಬೇಕು? ಬಹಳಷ್ಟು ಸಾಲಿಗಳಿಗೆ ಸಂಡಾಸ್ಗಳಿಲ್ಲ. ಅವ ಮಕ್ಕಳಿಗೆ ಮ ಸಾಲಿ ಟೈಮ್ದಾಗ ಏನಾರ ಬೇರೆ ದೇಶಕ್ಕೆ ಹೋಗ್ಬೇಕಾದ್ರೆ ಎಲ್ಲಿ ಹೋಗ್ಬೇಕು? ಅದನ್ನ ಆ ಮತಕ್ಷೇತ್ರದಾಗ ಇರುವಂತವ್ರ ಪ್ರಜ್ಞಾವಂತರು ವಿಚಾರ ಮಾಡ್ರಿ. ಆ ನಿಮ್ಮ ಮತಕ್ಷೇತ್ರದಾಗ ಎಷ್ಟ್ ಕಂಪ್ನಿಗಳು ಅದಾವು, ಎಷ್ಟ್ ಲಾಭದಾಯಕ ಅದಾವು, ಆ ಸಿ ಎಸ್ ಆರ್ ಫಂಡ್ ಏನ್ ಮಾಡತ್ತಾರ ಅನ್ನೋದನ್ನ ನೀವು ಚರ್ಚಾ ಶುರು ಆಗ್ಬೇಕಿದನ್ನ. ಯಾಕಂದ್ರೆ ನಮ್ಮ ಜಿಲ್ಲೆ ಒಳಗಾತು, ಬೇರೆ ಜಿಲ್ಲೆದೊಳಗಾತು ದೊಡ್ಡ ದೊಡ್ಡ ಕಂಪ್ನಿಗಳು ಅದಾವ. ನನಗ ಅಜಾಬಾತ್ ಇದನ್ನ ನೋಡಿದ ಮ್ಯಾಗ ಒಂದ್ ರಾಜ್ಯದ ಬಜೆಟ್ ಆಗುವಟ್ಟ ಒಂದ್ ವರ್ಷಕ್ಕೆ ಅವ್ರು ಲಾಭ ಮಾಡ್ಕೋತಾರಂದ್ರ ನಾವು ವಿಚಾರ ಮಾಡ್ಬೇಕಾಗ್ತೈತಿ. ಅದಕ್ಕ ದಯಮಾಡಿ ಈ ಒಂದ ಸಿ ಎಸ್ ಆರ್ ಫಂಡ್ ನ, ಈ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಫಂಡ್, ಆ ಲಾಭದಾಗಿಂದ ಒಂದೂವರೆ ಎರಡು ಪರ್ಸೆಂಟ್ ಈ ಜನರ ಕಷ್ಟ ಕಾರ್ಪಣ್ಯಗೆ ಆಗ್ಬೇಕ, ಮೂಲಭೂತ ಸೌಕರ್ಯಕ್ಕೆ ಆಗ್ಬೇಕ. ಅದಕ್ಕ ಈ ಇವನ್ನೆಲ್ಲಾ ಮಾಡಿದ್ರ ನಮ್ಮ ರಾಜ್ಯ ನಂದನವನ ಆಗ್ತೈತಿ. ಯಾಕಂದ್ರ ಅದನ್ನ ಮಾಡ್ಸೋದು ನಮ್ಮ ಅಂತಕೈತಿ, ನಮ್ಮ ಶಾಣ್ಯತನ. ಅಲ್ಲಿ ಮತಕ್ಷೇತ್ರದಾಗ ಶಾಣ್ಯಾರ ಕೇಳ್ಬೇಕ್ರಿ. ನಮಸ್ಕಾರ, ನಮಸ್ಕಾರ.